GRB ತುಪ್ಪಕ್ಕಿಂತ ಮಳ್ಮಳಾದ ತುಪ್ಪನ ನಾವು ಮನೇಲೇ ಮಾಡ್ಕೋಬೋದು ಕಣ್ರಿ. ಹೇಗೆ ಅಂತ ಹೇಳ್ತೀರಾ? ಇದೊಂದು ಟಿಪ್ಸನ್ನು ಫಾಲೋ ಮಾಡಿರಿ. ಏನಂದರೆ ಉಪ್ಪು ಮತ್ತು ಸಕ್ಕರೆನ ಆ್ಯಡ್ ಮಾಡೋದ್ರಿಂದ ಮಳ್ಮಳಾಗಿ ಬರುತ್ತೆ ಅಷ್ಟೇ. ನೋಡೋಣ ಬನ್ನಿ. ನಾನಿಲ್ಲಿ ರೆಡಿ ಬೆಣ್ಣೆ ತೊಗೊಂಡಿದ್ದೀನಿ ಅರ್ಧ ಕೆ ಜಿಯಷ್ಟು. ನೀವು ಕೆನೆಯಿಂದನೂ ಮಾಡ್ಕೋಬೋದು. ಒಂದು ವೀಳ್ಯದೆಲೆ, ಸ್ವಲ್ಪ ನುಗ್ಗೆ ಸೊಪ್ಪು, ಸಕ್ಕರೆ, ಹಾಗೆ ಉಪ್ಪು, ಅರಿಶಿನ ಮತ್ತು ಒಂದು ಏಲಕ್ಕಿ ಮತ್ತು ಬ್ಯಾಡಗಿ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ಬೆಣ್ಣೆನ ದಪ್ಪ ತಳ ಇರುವಂತಹ ಪಾತ್ರೆಗೆ ಹಾಕಿ, ಸ್ಟೀಲ್ ಪಾತ್ರೆಗೆ ಹಾಕಬೇಕು. ಇಲ್ಲಾಂದರೆ ಅದು ತುಂಬ ಬಿಸಿ ಆಗಿಬಿಟ್ಟು ಮೇಲೆಲ್ಲ ಚೆಲ್ಬಿಡುತ್ತೆ. ಅದಾದಮೇಲೆ ನಾನು ತೋರಿಸಿರುವಂತಹ ಏನು ವೀಳ್ಯದೆಲೆ ಅವೆಲ್ಲ ಇತ್ತಲ್ಲ, ಒಟ್ಟಿಗೆ ಆ್ಯಡ್ ಮಾಡಿ ಬೆಣ್ಣೆ ಕರಗ ತಕ್ಷಣ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ತಾನೆ ಇರಬೇಕು. ಬೆಣ್ಣೆ ಕಾಯಿಸುವಾಗ ನೀವು ಅಲ್ಲೇ ಎದುರುಗಡೆನೇ ನಿಂತ್ಕೊಂಡಿರಬೇಕು. ಅರ್ಧ ಟೇಬಲ್ ಸ್ಪೂನಷ್ಟು ಮೆಂತೆನ ಕುಟ್ಟಾಕಿ, ಇದರಿಂದ ಸೊಂಟ ಎಲ್ಲ ಗಟ್ಟಿ ಇರುತ್ತೆ ಅಂತ ಹೇಳ್ತಾರೆ. ಯಾಕಂದರೆ ಮಕ್ಕಳಿಗೂ ತಿನ್ನಿಸುವಾಗ ತುಂಬಾ ಒಳ್ಳೆಯದು. ಕಫ ಕಟ್ಟೋದು, ಕೆಮ್ಮು ಎಲ್ಲದಕ್ಕೂ ತುಪ್ಪನೇ ಒಳ್ಳೆಯದು ಅಂತ ಹೇಳ್ತಾರೆ. ಓಕೆನಾ? ಈ ಥರ ನೋಡ್ತಾ ಇರಿ, ಆಗಾಗ ಚೆಕ್ ಮಾಡ್ತೀರಿ. ಈ ಥರ ನೊರೆ ಬಂತು ಅಂದರೆ ಲಾಸ್ಟಿಗೆ ತುಪ್ಪ ಆಗಿದೆ ಅಂತ ಅರ್ಥ. ನೀವು ನೋಡ್ತಿರ್ಬೋದು, ಕನ್ಸಿಸ್ಟೆನ್ಸಿನೂ ಚೇಂಜ್ ಆಗಿದೆ, ಕಲರು ಸಹ ಚೇಂಜ್ ಆಗಿದೆ. ಲಾಸ್ಟಿಗೆ ಹೀಗಿರುತ್ತೆ, ಸೋಸ್ಕೊಳ್ಳಿ. ಸ್ವಲ್ಪ ಬಿಸಿ ಇದ್ದಾಗಲೇ ಸೋಸಿ ಇಟ್ಕೊಂಡ್ರೆ ನೋಡಿ ಎಷ್ಟು ಚೆನ್ನಾಗಿದೆ ಇದು. ನಿನ್ನೆ ನೈಟ್ ನಾನು ಮಾಡಿರೋದು, ಬೆಳಿಗ್ಗೆ ಅನ್ನೋಷ್ಟರಲ್ಲಿ ಎಷ್ಟು ಚೆನ್ನಾಗಿ ಮಳ್ಮಳಾಗಿದೆ. Thank you so much.